Target Truth ಸುದ್ದಿವಾಹಿನಿಯ ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರಗಳು. ಆ, ಇವತ್ತಿನ ದಿನಗಳಲ್ಲಿ short circuit ವಿವಿಧ ಕಾರಣಗಳಿಂದ ಸಂಭವಿಸ್ತಾ ಇದೆ. ಸೊ short circuit ಸಂಭವಿಸೋದಕ್ಕೆ ಕಾರಣಗಳೇನೆಂದರೆ, ಒಂದನೇ ಕಾರಣ ದೋಷಯುಕ್ತ ವೈರಿಂಗ್. ಕಳಪೆಯಾಗಿ ಸ್ಥಾಪಿಸಲಾದ ಅಥವಾ ಆ, ಹಳೆಯ ವೈರಿಂಗ್ ಶಾರ್ಟ್ ಶಾರ್ಟ್ ಸರ್ಕ್ಯೂಟ್ಗಳಿಗೆ ಕಾರಣ ಆಗ್ಬೋದು. ತುಂಬ ಹಳೆಯದಾಗಿದ್ದರೆ ವೈರಿಂಗ್ ಶಾರ್ಟ್ ಸರ್ಕ್ಯೂಟ್ಗೆ ಕಾರಣ ಆಗ್ಬೋದು. ತುಂಡಾಗಿರುವ ಅಥವಾ ಹಾನಿ ಹಾನಿಗೊಳಗಾಗಿರುವ ವೈರ್ಗಳನ್ನು ವೈರುಗಳು ಮತ್ತು ಬೇರ್ಪಡಿಸಲಾದ ಡ್ಯಾಮೇಜ್ ಆಗಿರೋಂಥ ವೈರ್ಗಳನ್ನ ಬೇರ್ಪಡಿಸಿ ಸಪ್ರೇಟ್ ಮಾಡಿಲ್ಲ ಅಂತಂದರೆ ಅದೂ ಕಾರಣ ಆಗುತ್ತೆ. ಸೊ ಓವರ್ಲೋಡ್ ಮಾಡಲಾದ ಶಾರ್ಟ್ ಸರ್ಕ್ಯೂಟ್ಗಳು. ಓವರ್ಲೋಡ್ ಅಂತ ಅಂದರೆ ನೀವೀಗ ಒಂದೇ ಪ್ಲಗ್ಗಿಗೆ ಮೂರು ನಾಲ್ಕು ಉಪಕರಣಗಳನ್ನ ಹಾಕ್ಕೊಳ್ತೀರ, ವಿದ್ಯುತ್ ಉಪಕರಣಗಳು. ಸೊ ಹೀಟ್ರ್ ಹಾಕ್ಕೊಳ್ತೀರ ನೀವು, ಒಂದೇ ಸರ್ಕ್ಯೂಟಲ್ಲಿ ನಾಲ್ಕೈದು ಹೀಟ್ರ್ ಹಾಕ್ಕೊಳ್ತೀರ. ಸೊ ಆವಾಗ ಓವರ್ಲೋಡ್ ಆಗಿಬಿಟ್ಟು ಅದರಿಂದನೂ short circuit ಆಗಿ ನಿಮಗೆ ಶಾರ್ಟ್ ಸರ್ಕ್ಯೂಟಿಂದ ಸಂಭವಿಸ್ತವೆ ಕಾರಣಗಳು. ಮತ್ತು ದೋಷಯುಕ್ತ ಉಪಕರಣಗಳು. ಯಾವುದೇ ಎಕ್ವಿಪ್ಮೆಂಟಲ್ಲಿ ಪ್ರಾಬ್ಲಮ್ ಇದ್ದರೆ, ತುಂಬ ಹಳೇದಾಗಿದ್ದರೆ ನೀವು ಒಂದ್ಸರಿ ಟೆಸ್ಟಿಂಗ್ ಮಾಡ್ಕೊಂಡು ಅದನ್ನು ನೀವು ಯೂಸ್ ಮಾಡಬೇಕು. ಅದರಲ್ಲಿ ಏನು ಅದು ಪ್ರಾಬ್ಲಮ್ ಇದ್ದರೆ ನೀವು ಕನೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಅದನ್ನು ರೆಡಿ ಮಾಡಿಸ್ಕೊಂಡು ನೀವು ಅದನ್ನು ರಿಪೇರ್ ಮಾಡಿಸ್ಕೊಂಡು ನೀವು ಆಮೇಲೆ ಯೂಸ್ ಮಾಡ್ಬೋದು. ಆಮೇಲೆ ನೀರಿನ ಹಾನಿ ಆಗುತ್ತೆ. ನೀರಿನ ಹಾನಿ ಅಂತ ಏನಪ್ಪ ಅಂತಂದರೆ, ಈ ಕೆಲವೊಂದು ಮನೆಗಳಲ್ಲಿ ಈಗ ಮಳೆಗಾಲದಲ್ಲಿ ಏನಾಗುತ್ತೆ, ಗೋಡೆಯಿಂದ ನೀರು ಇಳಿತಾ ಇರುತ್ತೆ. ಅದು ಅದು ಬಂದ್ಬಿಟ್ಟು ನಿಮ್ಮ ಲೈಟ್ ಹತ್ರನೋ ಅಥವಾ ಸ್ವಿಚ್ ಹತ್ರನೋ ನೀರು ಇಳಿದಿದ್ರೆ ಅದರಿಂದನೂ ನಿಮಗೆ short circuit ಆಗುತ್ತೆ ಒಳಗಡೆ. ಆಮೇಲೆ ಗೋಡೆಯಲ್ಲೆಲ್ಲ ನಿಮಗೆ ವಿದ್ಯುತ್ ಪ್ರವಾಹ ಉಂಟಾಗುತ್ತೆ. ಆವಾಗ ನೀವು ಮುಟ್ಟಿದ್ರೆ ನಿಮಗೆ ಶಾಕ್ ಆಗುತ್ತೆ. So loose connections loose connections ಅಂತ ಹೇಳಿದ್ರೆ, ಈಗ ಕೆಲವೊಂದು ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ನೀವು ಸ್ವಿಚ್ಗಳನ್ನ ಯೂಸ್ ಮಾಡ್ತಾ ಇರ್ತೀರ, ನೀವು ಉಪಕರಣಗಳನ್ನ ಯೂಸ್ ಮಾಡ್ತಾ ಇರ್ತೀರ, ಪ್ಲಗ್ಗಿಗೆ ಹಾಕೋದು ತೆಗಿಯೋದೆಲ್ಲ ಮಾಡಿರ್ತೀರ. ಸೊ ಅವು ಏನಾಗುತ್ತೆ, ಯೂಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಶೇಕ್ ಆಗುತ್ತೆ. ಅವು ಉಪಕ ಉಪಕರಣ ಇವನ್ನ ಸ್ವಿಚ್ಚಸ್ಸು ಸಾಕೆಟ್ಸು ಶೇಕ್ ಆಗುತ್ತೆ. ಸೊ ಒಳಗಡೆ ಲೂಸ್ ಕನೆಕ್ಷನ್ ಉಂಟಾಗಿರುತ್ತೆ ಅದರಿಂದ. ಸೊ ಅದರಿಂದನೂ ಶಾರ್ಟ್ ಸರ್ಕ್ಯೂಟು, ಅಲ್ಲಿ ಲೂಸ್ ಕನೆಕ್ಷನ್ ಇಂದ ತುಂಬ ಹೀಟ್ ಆಗಿಬಿಟ್ಟು ಅಲ್ಲಿ ಕೆಂಪು ಆಗ್ಬಿಟ್ಟು ಅದರಿಂದನೂ short circuit ಸಂಭವ ಸಂಭವ ಇರುತ್ತೆ. ಪವರ್ ಸರ್ಜ್ ಪವರ್ ಸರ್ಜ್ ಅಂತ ಹೇಳಿದ್ರೆ, ಈ ಕೆಲವೊಮ್ಮೆ ಏನಾಗುತ್ತೆ, ಮ್, ನಾವು ಅತಿಯಾದ ಉಪಕರಣಗಳು ಯೂಸ್ ಮಾಡಿದಾಗ ನಿಮಗೆ ವೋಲ್ಟೇಜ್ ಡ್ರಾಪ್ ಅಂತ ಇರುತ್ತೆ, ವೋಲ್ಟೇಜ್ ಡ್ರಾಪ್ ಆಗುತ್ತೆ. ಸೊ ಆ ವೋಲ್ಟೇಜ್ ಡ್ರಾಪ್ ಆದಾಗ ಏನಾಗುತ್ತೆ ಅಂತಂದರೆ, ನಿಮಗೆ ಕೆಲವೊಂದು ಉಪಕರಣಗಳಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ಅದರಿಂದನೂ ಸಂಭವಿಸ್ಬೋದು. ಆಮೇಲೆ ವಯಸ್ಸಾದ ಮೂಲಸೌಕರ್ಯಗಳು ಅಂತಂದರೆ ಹಳೆಯ ವಿದ್ಯುತ್ ವ್ಯವಸ್ಥೆಗಳು ಕಾಲಾನಂತರ ಹದಗೆಡ್ಬೋದು. ಸೊ ಅವನ್ನ ನೀವು ಬದಲಾಯಿಸ್ಕೋಬೇಕು. ಬಾಹ್ಯ ಅಂಶಗಳು, ವಿಪರೀತ ತಾಪಮಾನಗಳು. ವಿಪರೀತ ತಾಪಮಾನಗಳು ಅಂತಂದರೆ ತುಂಬಾ ಬಿಸಿ, ತುಂಬಾ ಚಳಿ ಅಂಥ ಟೈಮಲ್ಲೂ ಕೆಲವೊಂದು ಶಾರ್ಟ್ ಸರ್ಕ್ಯೂಟಿಗೆ ಕಾರಣಗಳಾಗ್ತವೆ. ಶಾರ್ಟ್ ಸರ್ಕ್ಯೂಟ್ಗಳು ಈಗ ನಾವು ತಡೆಗಟ್ಟೋದು ಹೆಂಗೆ ಅಂತಂದರೆ, ಅದಕ್ಕೋಸ್ಕರ ಕೆಲವೊಂದು ಉಪಕರಣಗಳು ಉಪಕರಣಗಳನ್ನ ನಾವು ನಿಯಮಿತವಾಗಿ ತಪಾಸಣೆ ಮಾಡಿಸ್ಕೋಬೇಕು. ಎಮ್ ಸಿ ಬಿಗಳು ಬರ್ತವೆ, ಸ್ವಿಚ್ಚಸ್ ಇರ್ತವೆ. ಕೆಲವೊಂದು ನಾವು ಏನು ಮಾಡಬೇಕು, ಅವನ್ನ ರೀಪ್ಲೇಸ್ ಮಾಡ್ಕೋಬೇಕು. ನೋಡಿ ಚೆಕ್ ಮಾಡ್ಕೊಂಡು ಅದ್ರದ್ದು ಅದು ತೀರಾ ವಯಸ್ಸಾಗ್ಬಿಟ್ರೆ ಅಪ ಉಪಕರಣ, ಈಗ ಮನುಷ್ಯರು ನಾವು ಹಂಗೆ ಅಲ್ವಾ, ಈಗ ಕೆಲವೊಮ್ಮೆ ಈ ನಮಗೂ ವಯಸ್ಸಾಗ್ತಾ ಆಗ್ತಾ ಏನಾಗುತ್ತೆ ಅಂತಂದರೆ ಕೆಲವೊಂದು ಡಾಕ್ಟ್ರುಗಳ್ನ ತಪಾಸಣೆ ಮಾಡಿಸ್ಕೊಂಡಾಗ ನಮಗೇನು ಏನಿದೆ ನಮ್ಮಲ್ಲಿ ಹೆಚ್ಚು ಕಮ್ಮಿ ಏನಿದೆ ಅಂತ ಗೊತ್ತಾಗುತ್ತೆ. ಅದು ಆಗೋ ಆ ಉಪಕರಣಗಳು ನಮ್ಮ ಥರನೇ ಅವನು. ಸೊ ಅವನ್ನ ಏನು ಮಾಡಬೇಕು, ನಾವು ತೋರಿಸ್ಬೇಕು. ತೋರಿಸ್ಬಿಟ್ಟು ಏನು ಮಾಡಬೇಕು, ಅದರಲ್ಲಿ ಮೇನಾಗಿ ಏನಪ್ಪ ಅಂತಂದರೆ ಆ ಉಪಕರಣಗಳಲ್ಲಿ ಶಾರ್ಟ್ ಸರ್ಕ್ಯೂಟಿಗೆ ಮೇಂಟೈನ್ ಮಾಡಬೇಕಾಗಿರೋದು M C B. M C B ಅಂತಂದರೆ ಮಿನಿಯೇಚರ್ ಸರ್ಕ್ಯೂಟ್ ಬ್ರೇಕರ್ ಅಂತೇಳ್ಬಿಟ್ಟು ನಿಮ್ಮ ಮೇನ್ ಬೋರ್ಡಲ್ಲೇ ಇರುತ್ತೆ. ಕೆಲವೊಮ್ಮೆ ಟ್ರಿಪ್ ಆಗುತ್ತೆ ಅದು, ಏನಾನ ನಿಮ್ಮಲ್ಲಿ ಪ್ರಾಬ್ಲಮ್ ಆದಾಗ ಟ್ರಿಪ್ ಆಗುತ್ತೆ. ಆ ಟ್ರಿಪ್ ಆದರೆ ಓಕೆ ಚೆನ್ನಾಗಿದೆ. ಕೆಲವೊಂದು ಟೈಮ್ ಟ್ರಿಪ್ಪೇ ಆಗೋದಿಲ್ಲ. ನೀವೇನಾನ ಎಷ್ಟನ್ನ ಇದು ಮಾಡ್ಕೊಳ್ಳಿ ಟ್ರಿಪ್ ಆಗಲ್ಲ. ಆ ಟೈಮಲ್ಲಿ ಅದೇನಾಗುತ್ತೆ, ಅದು ವರ್ಕಿಂಗ್ ವರ್ಕ್ ಆಗಲ್ಲ. ಸೊ ಅದನ್ನು ನೀವು ರೀಪ್ಲೇಸ್ ಮಾಡ್ಕೋಬೇಕಾಗುತ್ತೆ. ಸೊ ಅದಾದಮೇಲೆ ನಿಮ್ಗೆ ಬಂದ್ಬಿಟ್ಟು ಎಮ್ ಸಿ ಬಿ ಅಥವಾ ಎಮ್ ಸಿ ಸಿ ಬಿ ಅಂತ ಮೋಲ್ಡೆಡ್ ಕೇಸ್ ಸರ್ಕ್ಯೂಟ್ ಬ್ರೇಕರ್ ಅಂತ ಬರುತ್ತೆ. ಅದೇನಾನ ಇದ್ದರೆ ಮನೆಗಳಿಗೆ ನಾರ್ಮಲಾಗಿ ಹಾಕಲ್ಲ, ಅದು ಕೆಲವೊಂದು ಮನೆಗಳಿಗೆ ಮಾತ್ರ ಹಾಕಿರ್ತಾರೆ. ಜಾಸ್ತಿ ವಿದ್ಯುತ್ ಉಪಕರಣಗಳ ಯೂಸ್ ಮಾಡೋಂಥ ಮನೆಗಳಲ್ಲಿ ಮಾತ್ರ ಹಾಕಿರ್ತಾರೆ. ಸೊ ಅದನ್ನು ನಾವು ಚೆಕ್ ಮಾಡಿಬಿಟ್ಟು ಅದನ್ನು ರಿಪ್ಲೇಸ್ ಮಾಡ್ಕೋಬೇಕು. ಅದಾದಮೇಲೆ ನಿಮಗೆ ಇ ಎಲ್ ಸಿ ಬಿ ಅಂತ ಬರುತ್ತೆ, earth leakage circuit breaker. Earth leakage circuit breaker ಏನಪ್ಪ ಅಂದ್ರೆ ನಿಮ್ಮ ಮನೆಯ ಅರ್ಥಿಂಗ್ ಎಲ್ಲ ಚೆನ್ನಾಗಿದ್ದರೆ, ಸೊ ಅದರಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ಅರ್ಥಿಂಗ್ ಇದ್ದರೆ ನಿಮ್ಗೆ ಯಾವುದೇ ಥರ ಶಾಕ್ ಆಗಲ್ಲ. ನಿಮ್ಮ ಉಪಕರಣಗಳು ಕಂಪ್ಯೂಟ್ರ್ ಆಗಿರಲಿ, ನಿಮ್ಮ ಟಿ ವಿ ಆಗಿರಲಿ, ನಿಮ್ಮ ಫ್ರಿಜ್ ಆಗಿರಲಿ, ನೀವು ಮುಟ್ಟಿದಾಗ ಏನಾಗುತ್ತೆ, ಕೆಲವೊಮ್ಮೆ ಶಾಕ್ ಹೊಡಿತಾ ಇರ್ತೈತೆ ಅದು. ಸೊ ನಿಮ್ಮ ಅರ್ಥಿಂಗ್ ಚೆನ್ನಾಗಿದ್ದರೆ, ಅದಕ್ಕೆ ಅರ್ಥಿಂಗ್ ಮಾಡಿದರೆ ಆ ಉಪಕರಣಗಳಿಗೆ ಏನಾಗುತ್ತೆ, ನಿಮಗೆ ಯಾವುದೇ ಒಂದು ಶಾಕ್ ಇರೋದಿಲ್ಲ. ಸೊ ಅರ್ಥಿಂಗ್ನ ಯಾವಾಗಲೂ ಮನೆಗೆ ತುಂಬ ಇಂಪಾರ್ಟೆಂಟ್ ಅಂತಂದರೆ ಅರ್ಥಿಂಗು. ಸೊ ಅರ್ಥಿಂಗ್ನ ಅವಾಗವಾಗ ಚೆಕ್ ಮಾಡ್ಕೋಬೇಕು. ಅದು ಏನಾದರೂ ನಿಮ್ಮ ಮನೆ ಹತ್ರ ಆಚೆ ಕಡೆ ಬಿಡ್ಬೇಕು. ನಾರ್ಮಲಾಗಿ ಏನು ಮಾಡ್ತೀವಿ ನಾವೆಲ್ಲ, ಅರ್ಥಿಂಗ್ನ ಮಾಡಿಬಿಟ್ಟು ಅದ್ರ ಮೇಲೆ ಕಾಂಕ್ರೀಟ್ ಹಾಕ್ಬಿಡ್ತೀವಿ. ಆ ಥರ ಕಾಂಕ್ರೀಟ್ ಹಾಕ್ಬಾರ್ದು. ಅಥವಾ ನೀವು ಕಾಂಕ್ರೀಟ್ ಹಾಕಿದ್ರೂ ಆ ಜಾಗದಲ್ಲಿ ಮಾತ್ರ ಸ್ವಲ್ಪ ಜಾಗ ಬಿಡಬೇಕು. ಅದಕ್ಕೆ ನೀರು ಮತ್ತು ಉಪ್ಪು ಹಾಕಬೇಕು. ವರ್ಷದಲ್ಲಿ ಒಂದು ಸರಿನೋ ವರ್ಷದಲ್ಲಿ ಎರಡು ಸರಿನೋ. ಈ ಬೇಸಿಗೆಯಲ್ಲಿ ನಾರ್ಮಲಾಗಿ ಬೇಸಿಗೆಯಲ್ಲಿ ಅದಕ್ಕೆ ನೀರಿರಲ್ಲ, ಅದಕ್ಕೆ ತೇವಾಂಶ ಜಾಸ್ತಿ ಇದ್ದಷ್ಟು ನಿಮಗೆ ಅರ್ಥಿಂಗ್ ಚೆನ್ನಾಗಿ ವರ್ಕ್ ಆಗುತ್ತೆ. ಅರ್ಥಿಂಗಿಗೆ ಅರ್ಥಿಂಗನ್ನು ಮೇಂಟೈನ್ ಮಾಡ್ಕೋಬೇಕು ನಾವು.
ಆಮೇಲೆ ಇ ಎಲ್ ಸಿ ಬಿನಲ್ಲಿ ಏನಾಗುತ್ತೆ ಅಂತಂದರೆ, ಇ ಎಲ್ ಸಿ ಬಿನಲ್ಲಿ ಅರ್ಥಿಂಗ್, ಇ ಎಲ್ ಸಿ ಬಿ ಸೋರಿಕೆ ಸೋರಿಕೆ ಉಂಟಾದಾಗ ಪತ್ತೆ ಹಚ್ಚಿ ಅದು ಅದಕ್ಕೆ ಅದು ಸೆನ್ಸ್ ಮಾಡ್ಕೊಳ್ಳುತ್ತೆ. ಅದು ಪತ್ತೆ ಹಚ್ಬಿಟ್ಟು ಸ್ವಯಂಚಾಲಿತವಾಗಿ ಆಫ್ ಮಾಡಿಬಿಡುತ್ತೆ ನಿಮ್ಮ ಸರ್ಕ್ಯೂಟ್ನ. ಇವನ್ನೆಲ್ಲ ಮೇಂಟೈನ್ ಮಾಡ್ಕೋಬೇಕು. ಮೇಂಟೈನ್ ಮಾಡ್ಕೊಂಡು ನೀವು ಯಾವುದೇ ಒಂದು ಶಾರ್ಟ್ ಸರ್ಕ್ಯೂಟ್ ಆಗದೆ ಇರೋ ಥರ ಉಪಕರಣಗಳನ್ನ ಜಾಸ್ತಿ ಓವರ್ಲೋಡ್ ಮಾಡೋಕ್ಕೆ ಹೋಗ್ಬಾರ್ದು. ಯಾವತ್ತು ಓವರ್ಲೋಡ್ ಮಾಡಿದ್ರೆ ನಿಮ್ಮ ಎಮ್ ಸಿ ಬಿ ಟ್ರಿಪ್ ಆಗುತ್ತೆ. So M C B trip ಆದ ತಕ್ಷಣ ನೀವು ತಿಳ್ಕೊಬೇಕು, ಎರಡರಲ್ಲಿ ಟ್ರಿಪ್ ಆಗುತ್ತೆ. ಒಂದು ಶಾರ್ಟ್ ಸರ್ಕ್ಯೂಟಿಗೆ ಟ್ರಿಪ್ ಆಗುತ್ತೆ, ಎರಡನೇ ಎಮ್ ಸಿ ಬಿ. ಮತ್ತು ಇನ್ನು ಎರಡನೇ ಅಂಶ ಏನಪ್ಪ ಅಂತಂದರೆ ಓವರ್ಲೋಡ್ ಮೇಲೆ ಟ್ರಿಪ್ ಆಗುತ್ತೆ ಎಮ್ ಸಿ ಬಿ ಯಾವಾಗಲೂ. ಸೊ ಅದನ್ನು ನೋಡ್ಕೋಬೇಕು ನೀವು. ಕೆಲವು ಏನಂದರೆ ಓವರ್ಲೋಡಲ್ಲಿ ಟ್ರಿಪ್ ಆದಾಗ ನೀವೇನಿಲ್ಲ, ಜ ಉಪಕರಣಗಳು ಜಾಸ್ತಿ ಹಾಕಿರ್ತೀರಲ್ಲ, ಅದರಲ್ಲಿ ಕೆಲವೊಂದು ಉಪಕರಣಗಳು ಆಫ್ ಮಾಡಿ ಆನ್ ಮಾಡಿದ್ರೆ ಆನ್ ಆಗುತ್ತೆ M C B. But short circuit ಆದಾಗ ನೀವು ಚೆಕ್ ಮಾಡಬೇಕು, ಎಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಬಿಟ್ಟೆ ಆನ್ ಮಾಡಬೇಕು. ಇಲ್ಲ ನೀವು ಸುಮ್ಮನೆ ಹೋಗಿ ಆನ್ ಮಾಡ್ತಾ ಇದ್ದಂಗೆ ಅಲ್ಲೇ ಫ್ಲ್ಯಾಶ್ ಆಗುತ್ತೆ. ಎಮ್ ಸಿ ಬಿ ಆನ್ ಮಾಡಿದಾಗ ನಿಮ್ಮ ಕೈನೇ ಸುಟ್ಟೋಗ್ಬೋದು. ಸೊ ಅದಕ್ಕೋಸ್ಕರ ನೋಡ್ಕೋಬೇಕು ಮೊದಲು ಶಾರ್ಟ್ ಸರ್ಕ್ಯೂಟ್ ಆಗಿದೆಯಾ ಇಲ್ಲ ಓವರ್ಲೋಡ್ ಮೇಲೆ ಚೆಕ್ ಮಾಡಿಕೊಂಡು ಆನ್ ಮಾಡ್ಕೋಬೇಕು. ಶಾರ್ಟ್ ಸರ್ಕ್ಯೂಟ್ ಆದಂಥ ತುರ್ತು ಸಮಯದಲ್ಲಿ ನೀವು ಯಾವುದೇ ಒಂದು ವಿದ್ಯುತ್ ಉಪಕರಣಗಳನ್ನು ಮುಟ್ಟೋದಾಗಲಿ, ಗೋಡೆ ಮುಟ್ಟೋದಾಗಲಿ, ಯಾವುದೇ ಕಡೆ ನೀವು ತುಂಬ ಕೇರಾಗಿರಬೇಕು, ತುಂಬ ಕೇರಾಗಿರಬೇಕು ನೀವು. ಆಮೇಲೆ ಬರೀ ಕಾಲಲ್ಲಿ ಹೋಗ್ಬಾರ್ದು, ನೀರಿರೋ ಕಡೆ ಬರೀ ಕಾಲಲ್ಲಿ ಹೋಗ್ಬಾರ್ದು. ಇದನ್ನೆಲ್ಲ ತಗೋಬೇಕು. ಮತ್ತು ಒಬ್ಬ ಎಲೆಕ್ಟ್ರಿಷಿಯನ್ನ ನೀವು ಯಾವಾಗಲೂ ಸಂಪರ್ಕದಲ್ಲಿ ಒಬ್ಬ ಎಲೆಕ್ಟ್ರಿಷಿಯನ್ ನಂಬರು ಅಥವಾ ಒಂದು ಇಂಜಿನಿಯರ್, ಎಲೆಕ್ಟ್ರಿಕಲ್ ಇಂಜಿನಿಯರ್ ನಂಬರ್ ಇಟ್ಬಿಟ್ಟು ನೀವು ಅವ್ರನ್ನ ಸಂಪರ್ಕ ಮಾಡಬೇಕು. ಸಂಪರ್ಕ ಮಾಡಿಬಿಟ್ಟು ಅವ್ರನ್ನ ಕಳಿಸಿ ಮಾಡಿ. ನೀವಾಗಿ ನೀವು ಸ್ವಂತ ನಿಮಗೆ ಏ ಗೊತ್ತಿದ್ದರೆ ನೀವು ಮಾಡ್ಬೋದು, ಅಥವಾ ನಿಮಗೇನು ಗೊತ್ತಿಲ್ಲ ಅಂತಂದರೆ ನೀವು ಮುಟ್ಟಕ್ಕೆ ಹೋಗ್ಬಾರ್ದು, ಯಾವುದೇ ಒಂದು ಉಪಕರಣನೂ ಮುಟ್ಟಕ್ಕೆ ಹೋಗ್ಬಾರ್ದು. ಯಾಕಂದರೆ ವಿದ್ಯುತ್ ಕಾಣ ಅಂಥದ್ದಲ್ಲ ಇದು. ನಿಮಗೆ ವಿದ್ಯುತ್ ಎಲ್ಲಿ ಯಾವ ಎಲ್ಲಿ ಹರಿತಾ ಇದೆ ಎಲ್ಲಿಲ್ಲ ಅಂತ ಹೇಳ್ಬಿಟ್ಟು ನೀವು ಟೆಸ್ಟರ್ ಅಥವಾ ಮಲ್ಟಿಮೀಟ್ರಲ್ಲೇ ಚೆಕ್ ಮಾಡಬೇಕು ನೀವು. ಆ ಥರ ಕಾಣಿಸೋದಲ್ಲ, ಇದು ಅದೃಶ್ಯವಾಗಿರುತ್ತೆ. ಸೊ ಅದಕ್ಕೋಸ್ಕರ ನೀವು ತುಂಬ ಕೇರ್ ತೊಗೋಬೇಕು. ಅವ್ರನ್ನೇ ಕರೆಸ್ಬೇಕು, ಅವ್ರು ಬಂದ್ಬಿಟ್ಟು ಚೆಕ್ ಮಾಡಿಬಿಟ್ಟು ನಿಮಗೆ ರಿಪೇರಿ ಮಾಡ್ತಾರೆ. ನೀವು ಆದಷ್ಟು ಇದ್ರ ಬಗ್ಗೆ ನೀವು ಕೇರ್ ತೊಗೋಬೇಕು. ತುಂಬ ನಿಮ್ಮ ಪ್ರಾಣಕ್ಕಿಂತ ಮುಖ್ಯ ಯಾವುದೂ ಇಲ್ಲ. ಸೊ ನಿಮ್ಮ ಪ್ರಾಣದ ಜೊತೆ ಚೆಲ್ಲಾಟ ಆಡಬೇಡಿ ನೀವು. ಆದಷ್ಟು ನೀವು ಎಲೆಕ್ಟ್ರಿಷಿಯನ್ಗಳನ್ನ ಕರೆಸಿ ಕರೆಸ್ಬಿಟ್ಟು ನೀವು ಇದನ್ನು ಸರಿಪಡಿಸ್ಕೊಳ್ಳಿ. ಈ ಮಾಹಿತಿಯನ್ನು ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನೀವು ನಿಮ್ಮ ಸ್ನೇಹಿತರಿಗೆ ತಪ್ಪದೇ ಶೇರ್ ಮಾಡಿ ಈ ಮಾಹಿತಿಯನ್ನು. ಕೆಲವೊಂದು ಪ್ರಾಣಗಳನ್ನು ಉಳಿಸಿ. ನಮಸ್ಕಾರ.